ಆತ್ಮೀಯ ಸ್ಪರ್ಧಾರ್ಥಿಗಳೇ, ಹೊನ್ನಸಿರಿ ಕನ್ನಡ ಕೋಚಿಂಗ್ ಕ್ಲಾಸ್ಗೆ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ ಕನ್ನಡದ ಆದಿಕವಿಯಾದಂತಹ ಪಂಪನ ಬಗ್ಗೆ ತಿಳಿದುಕೊಳ್ಳೋಣ. ಪಂಪನ ಕಾಲ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂದು ಎಂದು ಅಂದಾಜಿಸಲಾಗಿದೆ. ಅದಕ್ಕೂ ಮುಂಚೆ ನನ್ನ ತರಗತಿಯ ಅಧ್ಯಯನಕ್ಕೆ ಬಳಸಿಕೊಂಡಂತಹ ಆಕಾರ ಗ್ರಂಥಗಳ ಬಗ್ಗೆ ಅಥವಾ ಪರಾಮರ್ಶನ ಗ್ರಂಥಗಳ ಬಗ್ಗೆ ನೋಡೋಣ. ರಂ ಶ್ರೀ ಮುಗುಳಿ ಇವರ ಕನ್ನಡ ಸಾಹಿತ್ಯ ಚರಿತ್ರೆ, ಡಾಕ್ಟರ್ ತಸು ಶಾಮರಾಯರು ಇವರ ಕನ್ನಡ ಸಾಹಿತ್ಯ ಚರಿತ್ರೆ, ರಾಜಪ್ಪ ದಳವಾಯಿ ಇವರ ಕನ್ನಡ ಸಾಹಿತ್ಯ ಕೋಶ, ಡಾಕ್ಟರ್ ಚಿ ಸಿ ನಿಂಗಣ್ಣ ಇವರ ಕನ್ನಡ ಸಾಹಿತ್ಯ ಸಂಸ್ಕೃತಿ ಕೋಶ, ನಂತರ Mahesh H Nayak, Raghu C K, N Chalapathi ಇವರ ಐಚ್ಛಿಕ ಕನ್ನಡ ಕೈಪಿಡಿ, ಜೊತೆಗೆ ಅಂತರ್ಜಾಲ ಆಧಾರಿತ ಮಾಹಿತಿಗಳು. ಇವುಗಳೆಲ್ಲದರ ಸಹಾಯದಿಂದ ಆದಷ್ಟು ಪಂಪನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲು ಪ್ರಯತ್ನಿಸಿದ್ದೇನೆ. ಹಾಗಾದರೆ ಇನ್ನು ನಮ್ಮ ತರಗತಿಗೆ ಯಾರು ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಪ್ರಸ್ತುತ ಆದಿಕವಿಯಾದಂಥ ಪಂಪನ ಬಗ್ಗೆ ನೋಡೋಣ. ಕನ್ನಡ ಸಾಹಿತ್ಯದಲ್ಲಿ ಉಪಲಬ್ಧವಿರುವ ಮೊದಲ ಕಾವ್ಯಗಳೆಂದರೆ ಅದು ಪಂಪನ ಕೃತಿಗಳು. ಈ ದೃಷ್ಟಿಯಿಂದ ಪಂಪನನ್ನು ಕನ್ನಡದ ಆದಿಕವಿ ಎಂದು ಕರೆಯಲಾಗಿದೆ. ಇನ್ನು ಪಂಪನ ಕಾಲವನ್ನು ನೋಡುವುದಾದರೆ ಕ್ರಿಸ್ತಶಕ ಒಂಬೈನೂರ ನಲವತ್ತು ಅಥವಾ ಒಂಬೈನೂರ ಎರಡು ಅಥವಾ ಒಂಬೈನೂರ ನಲವತ್ತೊಂದು ಎಂದು ಹಲವಾರು ಪುಸ್ತಕಗಳಲ್ಲಿ ಮುದ್ರಿಸಲಾಗಿದೆ. ಇನ್ನು ಪಂಪನ ಜನ್ಮಸ್ಥಳದ ಬಗ್ಗೆ ನೋಡುವುದಾದರೆ ಆಂಧ್ರ ಪ್ರದೇಶದ ವೆಂಗಿ ಮಂಡಳದ ವೆಂಗಿಪಳು ಎಂಬುದು ಪಂಪನ ಜನ್ಮಸ್ಥಳವಾಗಿದೆ. ಪಂಪನ ತಂದೆ ಅಭಿರಾಮ ದೇವರಾಯ. ಇವರಿಗೆ ರೂಢಿಯಿಂದ ಬಂದಂತಹ ಹೆಸರು ಭೀಮಪ್ಪಯ್ಯ. ತಂದೆ ಭೀಮಪ್ಪಯ್ಯ ವೈದಿಕ ಧರ್ಮವನ್ನು ತ್ಯಜಿಸಿ ಜೈನ ಧರ್ಮವನ್ನು ಸ್ವೀಕರಿಸಿದ್ದು ಪಂಪನಿಗೆ ಒಂದು ಹೆಮ್ಮೆಯ ವಿಷ ವಿಷಯವಾಗಿದೆ ಎಂದು ಹೇಳಬಹುದು. ತಾಯಿ ಅಬ್ಬಣಬ್ಬೆ. ತಾಯಿ ಅಬ್ಬಣಬ್ಬೆ ಕನ್ನಡ ನಾಡಿನವರು. ಇವರ ತವರೂರು ಗದಗ ಜಿಲ್ಲೆಯ ಬೆಳ್ವಲದ ಅಥವಾ ಬೆಳ್ವಲದ ಹಣ್ಣಿಗೇರಿ. ಹಣ್ಣಿಗೇರಿಯ ಜೋಹಿಸ ಸಿಂಗನ ಮೊಮ್ಮಗಳು ಅಥವಾ ಮಗಳು ಈ ಅಬ್ಬಲಬ್ಬೆ ಎಂದು ಹೇಳಲಾಗಿದೆ.
ಪಂಪನ ಸಹೋದರ ಜಿನವಲ್ಲಭ ಅಂದರೆ ಪಂಪನಿಗೆ ತಮ್ಮನಾಗಬೇಕು. ಈ ಪಂಪನ ಸಹೋದರನಾದಂತಹ ಜಿನವಲ್ಲಭ ಗಂಗಾಧರಂ ಶಾಸನದ ನಿರ್ಮಾತೃ. ಈ ಗಂಗಾಧರಂ ಶಾಸನದ ಬಗ್ಗೆ ನೋಡುವುದಾದರೆ ಇದು ಆಂಧ್ರ ಪ್ರದೇಶದ ಕರೀಂನಗರ ಜಿಲ್ಲೆಯ ಗಂಗಾಧರಂ ಮಂಡಳಕ್ಕೆ ಸೇರಿದ ಕುರ್ಕ್ಯಾಲ ಎಂಬ ಹಳ್ಳಿಯಲ್ಲಿ ಒಂದು ಬೆಟ್ಟದ ಮೇಲೆ ಅಥವಾ ಬಂಡೆಯ ಮೇಲೆ ಸಿಕ್ಕಿದ ಶಾಸನವಾಗಿದೆ. ಇದನ್ನು ಗಂಗಾಧರಂ ಶಾಸನ ಅಥವಾ ಜಿನವಲ್ಲಭನ ಶಾಸನ ಎಂದು ಕರೆಯಲಾಗಿದೆ. ಪರೀಕ್ಷಾ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದಂತಹ ಅಂಶವಾಗಿದೆ, ದಯವಿಟ್ಟು ನೋಡ್ಕೊಳ್ಳಿ. ನಂತರ ಈ ಜಿನವಲ್ಲಭನ ಶಾಸನ ಅಥವಾ ಗಂಗಾಧರಂ ಶಾಸನ ಸಿಕ್ಕಿರುವುದು ಕನ್ನಡದ ಮೊಟ್ಟ ಮೊದಲ ಹಿರಿಯ ಕವಿಯಾದಂತಹ ಪಂಪನ ಜೀವನ ಚರಿತ್ರೆಯನ್ನು ಮರುರೂಪಿಸುವುದರಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ ಎಂದು ಹೇಳಲಾಗಿದೆ. ಇನ್ನು ಪಂಪನ ಮನೆತನದ ವಂಶಾವಳಿಯ ಬಗ್ಗೆ ನೋಡುವುದಾದರೆ ಇವರ ವಂಶಾವಳಿಯ ಮೂಲ ಪುರುಷ ಮಾಧವ ಸೋಮಯಾಜಿ, ನಂತರ ಅಭಿಮಾನಚಂದ್ರ, ನಂತರ ಕೋಮಾರಯ್ಯ, ನಂತರ ಭೀಮಪ್ಪಯ್ಯ. ಅಂದರೆ ಮಾಧವ ಸೋಮಯಾಜಿಯ ಮಗ ಅಭಿಮಾನಚಂದ್ರ, ಅಭಿಮಾನಚಂದ್ರನ ಮಗ ಕೋಮಾರಯ್ಯ, ಕೋಮಾರಯ್ಯನ ಮಗ ಈ ಭೀಮಪ್ಪಯ್ಯ. ಈ ಭೀಮಪ್ಪಯ್ಯನ ಮಗನೇ ಪಂಪ ಎಂದು ಹೇಳಬಹುದು. ಪಂಪನ ಪೂರ್ವಜರು ಆಂಧ್ರ ಪ್ರದೇಶದ ವೆಂಗಿ ಮಂಡಲದ ಮೂಲದವರು ಎಂದು ಹೇಳಲಾಗಿದೆ. ಈ ವೆಂಗಿ ಮಂಡಲ ಎನ್ನುವುದು ಕೃಷ್ಣ ಮತ್ತು ಗೋದಾವರಿ ನದಿಗಳ ನಡುವೆ ಇದ್ದಂತಹ ಒಂದು ಪ್ರದೇಶವೇ ವೆಂಗಿ ಮಂಡಲ. ಇದು ಇಂದಿನ ತೆಲಂಗಾಣ ರಾಜ್ಯದ ಕರೀಂನಗರ ಜಿಲ್ಲೆಯ ವೇಮುಲವಾಡ ಎಂಬಂತಹ ಊರಾಗಿದೆ. ಇದರಲ್ಲಿ ಏಳು ಗ್ರಾಮಗಳಲ್ಲಿ ವೆಂಗಿಪಳು ಎನ್ನುವುದು ಒಂದು ಪ್ರಸಿದ್ಧ ಅಗ್ರಹಾರವಾಗಿದೆ. ಅಲ್ಲಿದ್ದ ಜಮದಗ್ನಿ ಪಂಚಾರ್ಷೆ ಪ್ರವರದ ಶ್ರೀವತ್ಸ ಶ್ರೀವತ್ಸ ಗೋತ್ರಕ್ಕೆ ಸೇರಿದ ಕುಟುಂಬಕ್ಕೆ ಸೇರಿದವರು ಎಂದು ಹೇಳಲಾಗಿದೆ. ಹಾಗೂ ಪಂಪನ ಜನನ ದುಂದುಬಿ ಸಂವತ್ಸರದಲ್ಲಿ ಕ್ರಿಸ್ತಶಕ ಒಂಬೈನೂರ ಎರಡರಲ್ಲಿ ಆಯಿತು ಎಂದು ಹೇಳಬಹುದು. ಪಂಪನಿಗೆ ತನ್ನ ದೇಹ ಸೌಂದರ್ಯದಲ್ಲಿ ಅಪಾರವಾದಂಥ ಹೆಮ್ಮೆ. ಅದನ್ನು ಪಂಪ ಹೀಗೆ ವರ್ಣಿಸಿಕೊಂಡಿದ್ದಾನೆ. ಅಂದರೆ ಕದಳಿ ಗರ್ಭಶ್ಯಾಮಂ ಮೃದುಕುಟಿಲ ಶಿರೋರುಹಂ ಸರೋರುಹವದನಂ ಮೃದು ಮಧ್ಯಮತನು ಹಿತಮಿತ ಮೃದುವಚನಂ ಲಲಿತ ಮಧುರ ಸುಂದರ ವೇಷಂ. ಇದರ ಅರ್ಥವನ್ನು ನೋಡೋದಾದರೆ ಬಾಳೆಯ ದಿಂಡಿನ ಮಧ್ಯದಲ್ಲಿ ಕಾಣಬರುವ ನಸುಕಪ್ಪು ಬಣ್ಣ, ಮೃದುವಾದ ಗುಂಗುರು ಕೂದಲು, ಕಮಲದಂತೆ ದುಂಡಾದ ಮುಖ, ಮಟ್ಟಸವಾದ ಸುಕುಮಾರ ದೇಹ, ಹಿತಮಿತವಾದ ಮೃದುವಾದ ಮಾತುಗಳು, ಇವುಗಳಿಗೆ ಒಪ್ಪುವಂತೆ ಮನೋಹರವಾದಂಥ ವೇಷಭೂಷಣ ಎಂದು ಪಂಪ ತನ್ನ ದೇಹ ಸೌಂದರ್ಯದ ಬಗ್ಗೆ ವರ್ಣಿಸಿಕೊಂಡಿದ್ದಾನೆ. ಇನ್ನು ಪಂಪನ ವಿದ್ಯಾಭ್ಯಾಸ ಅಥವಾ ಪಾಂಡಿತ್ಯದ ವಿಚಾರವನ್ನು ನೋಡುವುದಾದರೆ ಈ ಕೆಳಕಂಡ ವಿಷಯಗಳಲ್ಲಿ ಅಥವಾ ಶಾಸ್ತ್ರಗಳಲ್ಲಿ ಪಂಪ ಪಾಂಡಿತ್ಯವನ್ನು ಪಡೆದುಕೊಂಡಿದ್ದನು. ಅವುಗಳೆಂದರೆ ಗಣಿತಶಾಸ್ತ್ರ, ವ್ಯಾಕರಣಶಾಸ್ತ್ರ, ಅಲಂಕಾರಶಾಸ್ತ್ರ, ಸಂಗೀತಶಾಸ್ತ್ರ, ನಾಟ್ಯಶಾಸ್ತ್ರ, ಶಿಲ್ಪಶಾಸ್ತ್ರ, ವೈದ್ಯಶಾಸ್ತ್ರ ಹಾಗೂ ವೇದಶಾಸ್ತ್ರ. ಇಷ್ಟು ಶಾಸ್ತ್ರಗಳಲ್ಲಿ ಕೂಡ ಪಂಪ ಪಾಂಡಿತ್ಯವನ್ನು ಪಡೆದುಕೊಂಡಿದ್ದನು. ಇನ್ನು ಪಂಪನ ಗುರು ಇದರ ಬಗ್ಗೆ ನೋಡೋದಾದರೆ ಇವನ ಗುರು ದೇವೇಂದ್ರ ಮುನಿ. ದೇವೇಂದ್ರ ಮುನಿಗೆ ಇದ್ದಂತಹ ಬಿರುದು ಗುಣಾರ್ಣವ. ದೇವೇಂದ್ರ ಮುನಿಗೆ ಗುಣಾರ್ಣವ ಎಂಬಂತಹ ಬಿರುದು ಇದ್ದರೆ ಪಂಪನಿಗೆ ಕವಿತಾ ಗುಣಾರ್ಣವ ಎನ್ನುವಂತಹ ಬಿರುದಿತ್ತು. ಪಂಪನಿಗೆ ಇವರು ಧಾರ್ಮಿಕ ಗುರು ಆಗಿದ್ದರು. ಹಾಗೆಯೇ ಶ್ರವಣಬೆಳಗೊಳ ಶಾಸನದಲ್ಲಿ ಸ್ತುತ್ಯವಾದಂತಹ ದೇವೇಂದ್ರ ಮುನಿ ಇವರೇ ಎಂದು ಹೇಳಲಾಗಿದೆ. ಮುಂದುವರೆದು ಪಂಪನು ರತ್ನತ್ರಯರಲ್ಲಿ ಮೊದಲನೆಯ ಮೊದಲನೆಯವನು ಎಂದು ಹೇಳಲ ಹೇಳಬಹುದು. ಪಂಪ, ಪೊನ್ನ, ರನ್ನ ಈ ಮೂರು ಜನರನ್ನು ಕನ್ನಡದ ರತ್ನತ್ರಯರು ಎಂದು ಹೇಳಲಾಗಿದೆ. ಆದರೆ ಪಂಪನಿಗೆ ಕವಿಚಕ್ರವರ್ತಿ ಎಂಬಂತಹ ಬಿರುದು ಸಿಗಲಿಲ್ಲ. ಏಕೆ ಅಂತಂದರೆ ಪಂಪನ ಆಶ್ರಯದಾತನಾದಂತಹ ಅರಿಕೇಸರಿ ಒಬ್ಬ ಸಾಮಂತ ರಾಜನಾಗಿದ್ದ ಕಾರಣದಿಂದ ಪಂಪನಿಗೆ ಕವಿಚಕ್ರವರ್ತಿ ಎನ್ನುವಂತಹ ಬಿರುದು ಸಿಗಲಿಲ್ಲ. ಮುಂದುವರೆದು ಪಂಪನ ಸಾಹಿತ್ಯ ಜೀವನವನ್ನು ನಾವು ನೋಡೋದಾದರೆ ಪಂಪ ಅವರ ನಿಜವಾದ ಹೆಸರು ಜಯಂತ. ಪಂಪ ತನ್ನ ಕಾವ್ಯದಲ್ಲಿ ಅಥವಾ ತನ್ನ ಕೃತಿಗಳಲ್ಲಿ ದೇಸಿ ಮಾರ್ಗ ಮತ್ತು ಮಾರ್ಗ ಇವುಗಳನ್ನು ಸೇರಿಸಿಕೊಂಡು ಕೃತಿಯನ್ನು ರಚಿಸಿದನು. ಅಂದರೆ ಸಂಸ್ಕೃತ ಸಾಹಿತ್ಯದಂತಿರುವುದು ಮಾರ್ಗವಾದರೆ ಅಚ್ಚಗನ್ನಡದ ಶೈಲಿ ದೇಸಿ ಎಂದು ಹೇಳಬಹುದು. ಪಂಪನಲ್ಲಿ ಜೈನ ಮತ್ತು ವೈದಿಕ ಈ ಪರಂಪರೆಗಳೆರಡು ತನ್ನ ಕೃತಿಯಲ್ಲಿ ನೆಲೆಗೊಂಡಿದ್ದವು. ಹಾಗೆಯೇ ಅವನ ಒಂದು ಪಾಂಡಿತ್ಯದಲ್ಲೂ ನೆಲೆಗೊಂಡಿದೆ ಎಂದು ಹೇಳಬಹುದಾಗಿದೆ. ಪಂಪನು ಗದ್ಯ ಮತ್ತು ಪದ್ಯ ಮಿಶ್ರಿತ ಚಂಪು ಶೈಲಿಯಲ್ಲಿ ಕೃತಿಗಳನ್ನು ರಚಿಸಿದ್ದಾನೆ. ಪಂಪ ಅರಿಕೇಸರಿಯ ಅಂದರೆ ಚಾಲುಕ್ಯ ಚಾಲುಕ್ಯರ ಅರಿಕೇಸರಿಯ ಆಸ್ಥಾನದಲ್ಲಿ ಕವಿಯೂ ಆಗಿದ್ದ, ಜೊತೆಗೆ ಯೋಧ ಅಂದರೆ ಸೈನಿಕನೂ ಆಗಿದ್ದ, ಕವಿಯೂ ಆಗಿದ್ದ, ಕಲಿಯೂ ಆಗಿದ್ದ ಎಂದು ಹೇಳಲಾಗಿದೆ.
ಪಂಪನು ತನ್ನ ಕಾವ್ಯ ರಚನೆಯಲ್ಲಿ ಪುಲಿಗೆರೆಯ ತಿರುಳ್ಗನ್ನಡವನ್ನು ಬಳಸಿ ಕಾವ್ಯ ರಚಿಸಿದ್ದೇನೆ ಎಂದು ಹೇಳಿಕೊಂಡಿದ್ದಾನೆ. ಪರೀಕ್ಷಾ ದೃಷ್ಟಿಯಿಂದ ಇದು ಬಹಳ ಮುಖ್ಯವಾದಂಥ ಮಾಹಿತಿಯಾಗಿದೆ, ದಯವಿಟ್ಟು ಗಮನಿಸ್ಕೊಳ್ಳಿ. ಪಂಪ ಕವಿಯು ಯಾವ ಕನ್ನಡವನ್ನು ಬಳಸಿ ಕೃತಿ ರಚನೆ ಮಾಡಿದ್ದಾನೆ ಎಂದು ಕೇಳಬಹುದು. ಅದಕ್ಕೆ ಉತ್ತರ ಪುಲಿಗೆರೆಯ ತಿರುಳ್ಗನ್ನಡ. ಈ ರೀತಿ ನೀವು ನೋಡ್ಕೋಬೇಕಾಗುತ್ತೆ. ಪಂಪ ಬರೆದ ಎರಡು ಕೃತಿಗಳು ಹಳೆಗನ್ನಡದ ಕಾವ್ಯ ರಚನೆಯ ಮೇಲೆ ಅತಿ ಹೆಚ್ಚಿನ ಪ್ರಭಾವವನ್ನು ಬೀರಿದವು. ಜೊತೆಗೆ ಪುರಾಣ ಇತಿಹಾಸಗಳನ್ನು ಕಾವ್ಯಕ್ಕೆ ಅಳವಡಿಸಿಕೊಳ್ಳುವ ಮಾದರಿಯನ್ನು ಕೂಡ ನಿರ್ಮಿಸಿದವು ಎಂದು ಹೇಳಲಾಗಿದೆ. ಪಂಪ ತನ್ನ ಭಾಷೆಯು ಹಿತಮಿತ ಮೃದುವಚನ ಎಂದು ಹೇಳಿಕೊಂಡಿದ್ದಾನೆ. ಅಂದರೆ ನಾನು ಬಳಸಿರುವಂತಹ ಭಾಷೆ ಹಿತವಾಗಿ ಮೃದುವಾಗಿ ಇದೆ ಎಂದು ಹೇಳಿಕೊಂಡಿದ್ದಾನೆ. ಜೊತೆಗೆ ತನಗೆ ಪ್ರಿಯವಾದ ಬಣ್ಣ ಕಪ್ಪು ಮಿಶ್ರಿತವಾದ ಕೆಂಪು ಬಣ್ಣ ಎಂದು ಕೂಡ ಹೇಳಿದ್ದಾನೆ. ಪಂಪ ಕವಿಯ ಜೀವನ ಸಂದೇಶವನ್ನು ನೋಡೋದಾದರೆ ಈ ರೀತಿ ಇದೆ. ಧರ್ಮಂ ಪ್ರಧಾನಂ ಅರ್ಥಂ ಧರ್ಮ ಹಂಗ್ರಿಫ ಅಂಗ್ರಿಪ ಫಳಂ ಹದರ್ಕೆ ರಸಮಧು ಕಾಮಂ. ನಾನು ಇದನ್ನು ಬಿಡಿಸಿ ಓದೋದನ್ನು ಕೂಡ ನಾನು ಇಲ್ಲಿ ವಿಭಾಗ ಮಾಡಿದ್ದೀನಿ, ದಯವಿಟ್ಟು ನೋಡ್ಕೊಳ್ಳಿ. ಧರ್ಮಂ ಪ್ರಧಾನಂ ಅರ್ಥಂ ಧರ್ಮ ಅಂಗ್ರಿಪ ಫಳಂ ಅದರ್ಕೆ ರಸಮಧು ಕಾಮಂ. ಇದರ ಅರ್ಥವನ್ನು ನಾವು ನೋಡೋದಾದರೆ ಜೀವನಕ್ಕೆ ಮುಖ್ಯವಾದಂತಹ ಧರ್ಮ ಹಾಗೂ ಅರ್ಥ ಅಂದರೆ ಸಂಪತ್ತು, ಕಾಮ, ಇವುಗಳಲ್ಲಿ ಎಲ್ಲದಕ್ಕಿಂತನೂ ಮಿಗಿಲಾದದ್ದು ಮುಖ್ಯವಾದದ್ದು ಅಂತಂದರೆ ಧರ್ಮ ಮಾತ್ರ. ಧರ್ಮದ ಮೂಲಕವೇ ಬಯಕೆಗಳನ್ನು ಈಡೇರಿಸಿಕೊಳ್ಳಬೇಕು ಎಂಬುದು ಇದರ ಭಾವವಾಗಿದೆ. ಅಲ್ಲದೆ ಪಂಪ ಕವಿಯ ಒಂದು ಜೀವನದ ಸಂದೇಶವಾಗಿತ್ತು ಎಂದು ತಿಳಿಯಬಹುದು. ಇನ್ನು ಪಂಪ ಕವಿಯ ಬಿರುದು, ಪ್ರಶಸ್ತಿ ಮತ್ತು ಪುರಸ್ಕಾರಗಳನ್ನು ನೋಡುವುದಾದರೆ ಮೊದಲನೆಯದಾಗಿ ಕನ್ನಡದ ಆದಿಕವಿ ಎನ್ನುವಂಥ ಬಿರುದು ಪಂಪನಿಗೆ ಇತ್ತು. ನಂತರ ನಾಡೋಜ, ಕವಿತಾ ಗುಣಾರ್ಣವ ಹಾಗೂ ಸರಸ್ವತಿ ಮಣಿಹಾರಂ, ನಂತರ ಪುರಾಣ ಕವಿ, ಮುಂದುವರೆದು ಸವ್ಯಸಾಚಿ, ಕವಿ ಕುಲಗುರು, ಸಂಸಾರ ಸಾರೋದಯಂ, ಸುಕವಿಜನ ಮನೋಮಾನಸೋತ್ತಂಸಹಂಸ, ಕನ್ನಡ ಕಾವ್ಯಗಳ ಜನಕ, ನೂತನ ಯುಗ ಪ್ರವರ್ತಕ. ಇವಿಷ್ಟು ಕೂಡ ಪಂಪನಿಗೆ ಇದ್ದಂತಹ ಬಿರುದುಗಳಾಗಿದೆ ಎಂದು ಹೇಳಬಹುದು.
ಇನ್ನು ಪಂಪನಿಗೆ ಇದ್ದಂತಹ ಪುರಸ್ಕಾರಗಳನ್ನು ನಾವು ನೋಡೋದಾದರೆ, ಏಂ ಕಲಿಯೋ ಸತ್ಕವಿಯೋ ಕವಿತಾ ಗುಣಾರ್ಣವಂ. ಏನು ಇವನು ಕವಿಯೋ ಅಥವಾ ಸತ್ಕವಿಯೋ ಅಥವಾ ಕವಿತಾ ಗುಣಾರ್ಣವೋ ಎಂಬಂತಹ ಪುರಸ್ಕಾರಗಳನ್ನು ಕೂಡ ಇವನಿಗೆ ನೀಡಿದರು. ಮುಂದುವರೆದು ನಾಗರಾಜ ಎನ್ನುವಂತಹ ಕವಿ ಹೇಳ್ತಾನೆ, ಪಸರಿಪ ಕನ್ನಡ ಕೋರ್ವನೆ ಸತ್ಕವಿ ಪಂಪನಾವಗಂ. ಅಂದರೆ ಕನ್ನಡಕ್ಕೆ ಒಬ್ಬ ಒಳ್ಳೆಯ ಕವಿ ಅಂತಂದರೆ ಅದು ಪಂಪ ಅಂತ ನಾಗರಾಜ ಕವಿ ಹೇಳಿದ್ದಾನೆ. ಪುಣ್ಯಸ್ರವ ಕವಿಯು ಕೂಡ ಇದನ್ನು ಮೆಚ್ಚಿಕೊಂಡು ಹೊಗಳಿದ್ದಾನೆ ಎಂದು ಹೇಳಲಾಗಿದೆ. ಇನ್ನು ಕನ್ನಡಿಗರ ಪುರಸ್ಕಾರವನ್ನು ನೋಡುವುದಾದರೆ, ಪಂಪನನ್ನು ಯುಗ ಪ್ರವರ್ತಕನೆಂದು ಗೌರವಿಸಿ ಅವನ ಕಾಲವನ್ನು ಪಂಪಯುಗವೆಂದು ಕರೆದಿದ್ದಾರೆ. ಹಾಗೆಯೇ ತೀನಂ ಶ್ರೀಕಂಠಯ್ಯವರು ಹೇಳ್ತಾರೆ, ಪಂಪನು ಕನ್ನಡದ ಕಾಳಿದಾಸ, ಅಂದರೆ ಕಾಳಿದಾಸನಿಗೆ ಪಂಪ ಸಮನಾಗಿದ್ದಾನೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದುವರೆದು ತೀನಂ ಶ್ರೀಕಂಠಯ್ಯ, ಸಂಸ್ಕೃತ ಸಾಹಿತ್ಯಕ್ಕೆ ವಾಲ್ಮೀಕಿ ಆದಿಕವಿಯಾದಂತೆ ಕನ್ನಡಕ್ಕೆ ಪಂಪ ಆದಿಕವಿ ಎನ್ನುವಂತಹ ಅಭಿಪ್ರಾಯವನ್ನು ಹೇಳಿದ್ದಾರೆ. ಇನ್ನು ಪಂಪನ ಆಶ್ರಯವನ್ನು ನೋಡೋದಾದರೆ, ಇವನು ಚಾಲುಕ್ಯರ ಅರಿಕೇಸರಿಯ ಆಶ್ರಯದಲ್ಲಿ ಇದ್ದ. ಅಂದರೆ ಕ್ರಿಸ್ತಶಕ ಸುಮಾರು ಒಂಬೈನೂರ ಎರಡರಿಂದ ಒಂಬೈನೂರ ಐವತ್ತೈದರವರೆಗೆ ಆಳಿದ ವೇಮುಲವಾಡ ಚಾಲುಕ್ಯ ವಂಶದ ಅರಸ ಇಮ್ಮಡಿ ಅರಿಕೇಸರಿಯ ಆಶ್ರಯದಲ್ಲಿದ್ದ. ಅಂದರೆ ಕ್ರಿಸ್ತಶಕ ಒಂಬೈನೂರ ಎರಡರಿಂದ ಒಂಬೈನೂರ ಐವತ್ತೈದರವರೆಗೆ ಆಳಿದಂತಹ ವೇಮುಲವಾಡ, ಆ ಚಾಲುಕ್ಯ ವಂಶದ ಹೆಸರು ವೇಮುಲವಾಡ ಎಂಬಂತಹ ಚಾಲುಕ್ಯ ವಂಶದ ಅರಸ ಎರಡನೆಯ ಅರಿಕೇಸರಿಯ ಆಶ್ರಯದಲ್ಲಿ ಪಂಪ ಇದ್ದ ಎಂದು ಹೇಳಲಾಗಿದೆ. ಜೊತೆಗೆ ಎರಡನೇ ಅರಿಕೇಸರಿ ಪಂಪನಿಗೆ ದಾನವಾಗಿ ಒಂದು ಊರನ್ನು ನೀಡ್ತಾನೆ. ಅಂದರೆ ಅದನ್ನ ನೋಡೋದಾದರೆ, ವಿಕ್ರಮಾರ್ಜುನ ವಿಜಯ ಬರೆದುದಕ್ಕಾಗಿ ಅರಿಕೇಸರಿ ಪಂಪನಿಗೆ ಧರ್ಮಪುರ ಎಂಬಂತಹ ಗ್ರಾಮವನ್ನು ದಾನವಾಗಿ ನೀಡಿದನು. ಇನ್ನು ಪಂಪನ ಸಾಹಿತ್ಯದಲ್ಲಿ ಅವನ ಕೃತಿಗಳನ್ನು ನೋಡೋದಾದರೆ, ಪಂಪ ಮುಖ್ಯವಾಗಿ ಎರಡು ಕೃತಿಗಳನ್ನು ರಚನೆ ಮಾಡಿದ್ದಾನೆ. ಆ ಎರಡು ಕೃತಿಗಳು ಕೂಡ ಚೆಂಪು ಕೃತಿಗಳು ಎಂದು ಹೇಳಬಹುದು. ಮೊದಲನೆಯ ಕೃತಿ ಆದಿಪುರಾಣ.
ಇದು ಆಗಮಿಕ ಕಾವ್ಯವಾಗಿದೆ. ಇದರಲ್ಲಿ ಒಟ್ಟು ಹದಿನಾರು ಆಶ್ವಾಸ, ಅಂದರೆ ಹದಿನಾರು ಅಧ್ಯಾಯಗಳು, ಸಾವಿರದ ಆರುನೂರ ಮೂವತ್ತು ಪದ್ಯಗಳಿವೆ. ಎರಡನೆಯ ಕೃತಿ ಇದು ಕೂಡ ಚಂಪು ಕೃತಿಯಾಗಿದೆ. ಚಂಪು ಕೃತಿ ಎಂದರೆ ಪದ್ಯ ಮತ್ತು ಗದ್ಯ ಮಿಶ್ರಿತವಾದಂತಹ ಶೈಲಿಯನ್ನು ಚಂಪು ಎಂದು ಕರೆಯಲಾಗಿದೆ. ಆದಿಪುರಾಣವೂ ಕೂಡ ಚಂಪು ಕೃತಿಯಾಗಿದೆ. ಹಾಗೆಯೇ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಇದು ಕೂಡ ಚಂಪು ಕೃತಿಯಾಗಿದೆ. ಇದನ್ನು ಲೌಕಿಕ ಕಾವ್ಯ ಎಂದು ಕೂಡ ಕರೆಯಲಾಗಿದೆ. ಆದಿಪುರಾಣವನ್ನು ಆಗಮಿಕ ಕಾವ್ಯ ಎಂದು ಕರೆದರೆ ವಿಕ್ರಮಾರ್ಜುನ ವಿಜಯವನ್ನು ಲೌಕಿಕ ಕಾವ್ಯ ಎಂದು ಕರೆಯಲಾಗಿದೆ. ವಿಕ್ರಮಾರ್ಜುನ ವಿಜಯದಲ್ಲಿ ಹದಿನಾಲ್ಕು ಆಶ್ವಾಸಗಳು, ಸಾವಿರದ ಆರುನೂರ ಒಂಬತ್ತು ಪದ್ಯಗಳಿವೆ. ಇದು ಕೂಡ ಪರೀಕ್ಷಾ ದೃಷ್ಟಿಯಿಂದ ಬಹಳ ಮುಖ್ಯವಾದಂಥ ಒಂದು ಪ್ರಶ್ನೆಯಾಗಿದೆ. ನಿಮಗೆ ಉದಾಹರಣೆಯಾಗಿ ಕೇಳ್ಬೋದು, ಆದಿಪುರಾಣ ಇದು ಆಗಮಿಕ ಕಾವ್ಯನೋ ಅಥವಾ ಲೌಕಿಕ ಕಾವ್ಯವೋ ಎಂದು ಕೇಳಬಹುದು, ಅಥವಾ ಆದಿಪುರಾಣದಲ್ಲಿ ಇರುವಂತಹ ಆಶ್ವಾಸಗಳ ಸಂಖ್ಯೆ ಎಷ್ಟು ಅಥವಾ ಅವುಗಳಲ್ಲಿರುವ ಪದ್ಯಗಳ ಸಂಖ್ಯೆ ಎಷ್ಟು ಎಂದು ಕೇಳ್ಬೋದು. ಇಲ್ಲ ಅಂತಂದರೆ ವಿಕ್ರಮಾರ್ಜುನ ವಿಜಯದ ಆಶ್ವಾಸಗಳು ಕೇಳ್ಬೋದು ಅಥವಾ ಅದರಲ್ಲಿರುವಂಥ ಪದ್ಯಗಳನ್ನಾದರೂ ಕೇಳ್ಬೋದು. ಹಾಗಾದರೆ ಇದು ಪಂಪ ರಚಿಸಿರುವಂಥ ಕೃತಿಗಳ ಬಗ್ಗೆ ನಮಗೆ ಗೊತ್ತಾಗಿದೆ. ಪಂಪನನ್ನು ಕುರಿತು ಬಂದಿರುವಂತಹ ಕೃತಿಗಳನ್ನು ನೋಡೋದಾದರೆ ಟಿ ಎಸ್ ವೆಂಕಣ್ಣಯ್ಯನವರು ಪಂಪ ಭಾರತವನ್ನು ರಚನೆ ಮಾಡ್ತಾರೆ. ತೀನಂ ಶ್ರೀಕಂಠಯ್ಯ ಇವರು ಪಂಪ ಎನ್ನುವಂತಹ ಕೃತಿಯನ್ನು ರಚನೆ ಮಾಡ್ತಾರೆ. ಕುವೆಂಪು ಪಂಪನಲ್ಲಿ ಭವ್ಯತೆ. ನಂತರ ರಂ ಶ್ರೀ ಮುಗಳಿ ಇವರು ರನ್ನನ ಕೃತಿರತ್ನ ಎನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾರೆ. ಮುಂದುವರೆದು ಮುಳಿಯ ತಿಮ್ಮಪ್ಪಯ್ಯ ಇವರು ಪಂಪ ಮಹಾಕವಿ ಎನ್ನುವಂತಹ ಕೃತಿಯನ್ನು ರಚನೆ ಮಾಡ್ತಾರೆ. ಹಾಗಾದರೆ ನಾವು ಹಿಂದಿನ ತರಗತಿಯಲ್ಲಿ ಕನ್ನಡದ ಆದಿಕವಿಯಾದಂತಹ ಪಂಪನ ಬಗ್ಗೆ ನಾವು ತಿಳಿದುಕೊಂಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಪಂಪನ ಎರಡು ಕೃತಿಗಳಾದಂತಹ ವಿಕ್ರಮಾರ್ಜುನ ವಿಜಯ ಮತ್ತು ಆದಿಪುರಾಣ ಇವುಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಹಾಗಾದರೆ ನಮ್ಮ ತರಗತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಮ್ಮ ತರಗತಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ತರಗತಿಗಳನ್ನು ಮಾಡೋದಕ್ಕೆ ನನಗೆ ಪ್ರೋತ್ಸಾಹವನ್ನು ನೀಡಿ ಎಂದು ಹೇಳುತ್ತಾನೆ ಹೇಳುತ್ತೇನೆ. ಹಾಗಾದರೆ ಹಿಂದಿನ ತರಗತಿ ನಮಗೆ ಬಹಳ ಉಪಯುಕ್ತವಾಗಿದೆ ಅಂತ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.